ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಸಿಂಪಲಾಗಿ ಒಂದು ದಾಳ್ ಸಾರನ್ನು ತೊಗೊಂಡು ಬಂದಿದ್ದೀನಿ. ದಾಳ್ ಸಾಂಬಾರಿದು, ದಾಳ್ ತಡ್ಕ ಕೂಡ ಹೇಳ್ತಾರೆ. ಆದರೆ ನಾನಿವತ್ತು ತೊಗರಿ ಬೇಳೆದಲ್ಲ, ಮಸೂರು ದಾಳಿದ್ದು ಮಾಡಿದ್ದೀನಿ. ನೀವು ಇದೇ ರೀತಿ ತೊಗರಿ ಬೇಳೆ ಕೂಡ ಮಾಡ್ಬೋದು. ತುಂಬ ಪಂಜಾಬಲ್ಲೆಲ್ಲ ತುಂಬ ಫೇಮಸ್ ಇದು. ತುಂಬ ಚೆನ್ನಾಗಾಗುತ್ತೆ ನಮಗೆ ಊಟ ಮಾಡಲಿಕ್ಕೆ. ವೈಟ್ ರೈಸ್ ಇರಲಿ, ಬಾಯ್ಲ್ಡ್ ರೈಸ್ ಇರಲಿ ಅಥವಾ ಚಪಾತಿ ಇರಲಿ, ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ. ಇಡ್ಲಿ ಜೊತೆನೂ ಈ ಸಾಂಬಾರನ್ನು ನೀವು ತೊಗೊಳ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ಓಕೆ, ಈಸಿಯಲ್ಲಿ ಇವತ್ತು ನಾವು ಯಾವ ರೀತಿ ದಾಲ್ ತಡ್ಕವನ್ನು ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಮಸೂರ್ ದಾಲ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವುದೇ ತೊಗರಿಬೇಳೆ ಅಥವಾ ಹೆಸರು ಬೇಳೆ ಅಂತ ಹೇಳ್ತೀವಿ ನೋಡಿ, ಅದನ್ನು ಕೂಡ ತೊಗೊಳ್ಬೋದು. ಇದೇ ದಾಲ್ ತೊಗೊಳ್ಬೇಕಂತಿಲ್ಲ, ಅದು ಇದು ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ ಒಮ್ಮೆ. ಇದನ್ನು ನಾನೀಗ ಒನ್ ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಒಂದು ಕುಕ್ಕರಲ್ಲಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಫಸ್ಟಿಗೆ ನಾನಿಲ್ಲಿ ಒನ್ ಕಪ್ ಹಾಕಿದೆ, ಆಮೇಲೆ ಒಂದು ಸ್ವಲ್ಪ ಅರ್ಧ ಕಪ್ಪಷ್ಟು ಹಾಕ್ತೀನಿ. ಓಕೆ, ಇದಕ್ಕೀಗ ಬೇಯಲಿಕ್ಕೆ ಆಗುವಷ್ಟು ನೀರಿಟ್ಟು ನಾನು ಫಸ್ಟಿಗೆ ಒಂದು ಎರಡು ವಿಸಿಲಷ್ಟು ತೆಗಿತೀನಿ. ಕೆಲವರು ಕುಕ್ಕರಲ್ಲಿ ಸ್ವಲ್ಪ ಜಾಸ್ತಿ ವಿಸಿಲ್ ತೆಗಿಬೇಕಾಗುತ್ತೆ. ನೀವು ನಿಮ್ಮ ಯಾವ ರೀತಿ ಕುಕ್ಕರ್ ಉಂಟು ನೋಡಿ, ಆ ರೀತಿ ನೀವು ಇದು ಮಾಡಿದರೆ ಆಯಿತು. ನಿಮಗೆ ಗೊತ್ತಿರುತ್ತೆ ನಿಮ್ಮ ಕುಕ್ಕರ್ ಯಾವ ರೀತಿ ಎಷ್ಟು ಬೇಗ ಬೇಯುತ್ತಂತೇಳಿ. ಇದರಲ್ಲಿ ಎರಡು ಸೀಟಿ ತೆಗೆದರೆ ಸಾಕು, ಬೇಯುತ್ತೆ ಇದು. ಓಕೆ ನೋಡಿ, ಚೆನ್ನಾಗಿ ಬೇಯ್ದಿದೆ. ಇವಾಗ ನೋಡ್ಬೋದು, ತುಂಬ ಚೆನ್ನಾಗಿ ಬೇಯಬೇಕು ಬೇಳೆ, ಚೆನ್ನಾಗಿ ಬೇಯ್ದಿದೆ. ಇವಾಗ ಅದೇ ಕುಕ್ಕರಲ್ಲಿ ನಾನು ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತೀವಿ ನೋಡಿ, ಅದನ್ನು ನೀವು ಬೇಕಿದ್ರೆ ತೆಂಗಿನೆಣ್ಣೆಯನ್ನು ಕೂಡ ಹಾಕ್ಬೋದು. ಆದರೆ ಮಸ್ಟರ್ಡ್ ಆಯಿಲ್ ಇದ್ದರೆ ಅದನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಒಳ್ಳೆ ಸ್ಮೆಲ್ ಬಂದು ತುಂಬ ಚೆನ್ನಾಗಾಗುತ್ತೆ ಇದು. ಯಾವಾಗಲೂ ಮನೆಯಲ್ಲಿ ಒಂದು ಸಾಸಿವೆ ಎಣ್ಣೆ ತಂದಿಡಿ, ತುಂಬ ಹೆಲ್ತಿಗೂ ಕೂಡ ತುಂಬ ಒಳ್ಳೆದಿದು. ಯಾವುದೇ ಒಗ್ಗರಣೆ ಅಥವಾ ಏನಾದರೂ ಹಾಕುವಾಗ ನೀವು ಸಾಸಿವೆ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರುತ್ತೆ. ನೋಡಿ, ಸಾಸಿವೆ ಎಣ್ಣೆಯನ್ನು ನಾನು ತಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಮಸ್ಟರ್ಡ್ ಸೀಡ್ಸ್ ಹಾಕೋಣ, ಅಂದರೆ ಸಾಸಿವೆ ಹಾಕೋಣ. ಒಂದು ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕಿ ಸಾಸಿವೆ, ನಾನಿಲ್ಲಿ ಒಂದು ಸ್ಪೂನಷ್ಟು ನೋಡ್ತಾ ಇದ್ದೀರಲ್ಲ, ಸಣ್ಣ ಸ್ಪೂನ್ ಅದು, ಇದರಲ್ಲಿ ಒಂದು ಸ್ಪೂನಷ್ಟು ನಾನು ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಚೆನ್ನಾಗಿ ಕ್ರ್ಯಾಕ್ ಆಗಲಿ. ಆಮೇಲೆ ನಾವು ಇದಕ್ಕೆ ಒಣಮೆಣಸು ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕೋಣ. ಇಲ್ಲಿ ನಾಲ್ಕು ನಾನು ಒಣಮೆಣಸು ಹಾಕಿದ್ದೀನಿ. ಇದು ಚೆನ್ನಾಗಿ ಕೆಂಪಾಗಬೇಕು, ತುಂಬ ಒಳ್ಳೆ ಸ್ಮೆಲ್ ಬರ್ತದೆ ಆವಾಗ, ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕೆಂಪಾಗಲಿ. ಆಮೇಲೆ ಇದಕ್ಕೆ ನಾವು ಬೆಳ್ಳುಳ್ಳಿಯನ್ನು ಹಾಕೋಣ.
ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನಮಗೆ ಇದರ ಫ್ಲೇವರ್ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕೆಲವರಿಗೆ ಇಷ್ಟ ಇಲ್ಲದ್ರೆ ಸ್ವಲ್ಪ ಕಮ್ಮಿ ಹಾಕ್ಬೋದು ನೀವು. ಆಮೇಲೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾದ ಮೇಲೆ ಜೀರಿಗೆಯನ್ನು ಹಾಕಿ, ಜೀರಿಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಓಕೆ, ಜೀರಿಗೆ ಕೂಡ ಈಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನಿದಕ್ಕೆ ಒಗ್ಗರಣೆ ಸೊಪ್ಪು ಅಂತ ಹೇಳ್ತೀವಿ ನೋಡಿ, ಕರಿಬೇವು ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ನೀವು ಜಾಸ್ತಿ ಇದ್ದರೆ ಅದನ್ನು ಹಾಕಿ, ನಾನು ತಂದಿದ್ದಿರಲಿ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಇದ್ದದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕಿ ಒಳ್ಳೆಯದಾಗುತ್ತೆ. ಆಮೇಲೆ ಇಂಗು, ಇಂಗು ಬೇಕೇ ಬೇಕು ಇದಕ್ಕೆ. ದಾಲ್ ತಡ್ಕ ಮಾಡುವಾಗ ಯಾವಾಗಲೂ ಇಂಗನ್ನು ಹಾಕಿ. ಆಮೇಲೆ ನೋಡಿ, ಉದ್ದ ಉದ್ದನೇ ಕಟ್ ಮಾಡಿದ ಇಲ್ಲಿ ನಾಲ್ಕು ಹಸಿ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಅದನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ಶುಂಠಿಯನ್ನು ಕಟ್ ಮಾಡಿ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಬೋದು. ಆಮೇಲೆ ನಾನು ಒಂದು ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಓಕೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಮಸಾಲವನ್ನು ಹಾಕೋಣ. ಈಗ ನಾನಿಲ್ಲಿ ಒಂದು ಸಣ್ಣ ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ನಾನು ಗರಂ ಮಸಾಲ, ಗರಂ ಮಸಾಲ ಇದಕ್ಕೆ ಬೇಕು, ತುಂಬ ಚೆನ್ನಾಗಾಗುತ್ತೆ. ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದೇ ಸ್ಪೂನಲ್ಲಿ ಸ್ವಲ್ಪ ನಾನು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಧನಿಯಾ ಪೌಡರ್, ಕೊತ್ತಂಬರಿ ಪೌಡರ್. ಓಕೆ, ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ ಇದು ಆಯಿಲ್ ಆಯಿಲಲ್ಲಿ. ಓಕೆ ನೋಡಿ, ಸ್ವಲ್ಪ ಹೊತ್ತು ನಾನು ಇದನ್ನು ಫ್ರೈ ಮಾಡಿದ್ದೀನಿ. ಗ್ಯಾಸನ್ನು ನಾನು ಸ್ಲೋ ಇಟ್ಟಿದ್ದೀನಿ, ಇಲ್ಲದ್ರೆ ಮಸಾಲೆ ಎಲ್ಲ ಕರಂಚುತ್ತೆ, ಹಾಗಾಗಿ ಗ್ಯಾಸ್ ಸ್ವಲ್ಪ ಸ್ಲೋ ಇಡಿ. ಆಮೇಲೆ ಇದಕ್ಕೆ ನಾನು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಇಲ್ಲಿ ನೀವು ಯಾವಾಗಲೂ ಸ್ವಲ್ಪ ಜಾಸ್ತಿ ಟೊಮೆಟೊ ತೊಗೊಳ್ಬೇಕು. ನಾನಿಲ್ಲಿ ಐದು ಟೊಮೆಟೊವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈಗ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡೋಣ. ಟೊಮೆಟೊ ಫುಲ್ಲು ಸ್ಮೂತಾಗಿ ಹೋಗಬೇಕು, ಅಷ್ಟರವರೆಗೆ ಇದನ್ನು ಚೆನ್ನಾಗಿ ನಾವು ಬೇಯಿಸಲಿಕ್ಕೆ ಉಂಟು. ಈಗ ಟೊಮೆಟೊ ಬೇಯಿಸೋಕ್ಕಿಂತ ಮೊದಲು ನಾವು ಏನು ಮಾಡೋಣ ಅಂದರೆ, ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವು ಬೇಳೆಗೆ ಕೂಡ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ರುಚಿಗೆ ಎಷ್ಟು ಬೇಕು ನೋಡಿ ಆ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿಬಿಡಿ ಇವಾಗಲೇ. ಓಕೆ, ನಾನು ಉಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ.
ಈಗ ಫ್ಲೇಮ್ ಸ್ವಲ್ಪ ಸ್ಲೋ ಮಾಡಿ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಹೊತ್ತು ಬೇಯಲಿಡೋಣ. ನೋಡಿ, ಚೆನ್ನಾಗಿ ಬೇಯ್ದಿದೆ, ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮೂತ್ ಆಗಿದೆ, ನೋಡ್ಬೋದು ನೀವು. ಇಷ್ಟು ಸ್ಮೂತ್ ಆಗಬೇಕು, ಟೊಮೆಟೊ ಚೆನ್ನಾಗಿ ಸ್ಮೂತ್ ಆಗಬೇಕು. ನೋಡಿ, ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಮೂತ್ ಆದಮೇಲೆ ಇದಕ್ಕೆ ಬೇಯಿಸಿದ ಬೇಳೆ ಉಂಟು ನೋಡಿ, ಅದನ್ನು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ರೊಟ್ಟಿ ಜೊತೆ ಎಲ್ಲ ತಿನ್ನೋದಾದರೆ ಇಷ್ಟು ದಪ್ಪ ಇದ್ದರೆ ಚೆನ್ನಾಗಾಗುತ್ತೆ ಇದು. ಅನ್ನದ ಜೊತೆ ಎಲ್ಲ ಸಾರು ರೀತಿ ನೀವು ಯೂಸ್ ಮಾಡೋದಾದರೆ ಸ್ವಲ್ಪ ನೀರನ್ನು ಹಾಕಿ, ಯಾಕೆಂದರೆ ಸ್ವಲ್ಪ ಹೊತ್ತಲ್ಲಿ ನೀವು ಇದು ಕುದಿ ಬಂದ ಮೇಲೆ ಸ್ವಲ್ಪ ಹೊತ್ತು ಇಡ್ತೀರಲ್ಲ, ಆವಾಗ ಇದು ಇನ್ನೊಮ್ಮೆ ದಪ್ಪ ಆಗುತ್ತೆ. ಹಾಗಾಗಿ ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು ನಿಮಗೆ ರೊಟ್ಟಿಗೆ. ಆದರೆ ನೀವು ಅನ್ನ ಸಾರಿಗೆ ಯೂಸ್ ಮಾಡೋದಾದರೆ ಸ್ವಲ್ಪ ಇದಕ್ಕೆ ನೀರನ್ನು ಹಾಕಿ. ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ಇದು ಊಟ ನೀವು ಒಂದು ಹೇಳ್ತೀವಿ ನೋಡಿ, ಒಂದು ಮುಷ್ಟಿ ಊಟ ಜಾಸ್ತಿನೇ, ನೀವು ಒಂದು ತುತ್ತು ಊಟ ನೀವು ಜಾಸ್ತಿನೇ ಊಟ ಮಾಡ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ ಇದು ದಾಳು. ಟ್ರೈ ಮಾಡಿ ನೋಡಿ ನೀವು. ಈಗ ಉಪ್ಪು ಎಲ್ಲ ಒಮ್ಮೆ ನೋಡಿ ಸರಿಯಾಗಿ ಇದೆಯಾ ಅಂತ ಹೇಳಿ ನೀವು ಹಾಕಿದ್ದು. ಉಪ್ಪೆಲ್ಲ ಸರಿಯಾಗಿ ಇದೆ ಅಂತ ಆದರೆ ಹಾಕಬೇಡಿ, ಇಲ್ಲದಿದ್ದರೆ ನೀವು ಉಪ್ಪನ್ನು ಹಾಕಿ ಇದನ್ನು ಕುದಿಲಿಕ್ಕೆ ಬಿಡಿ. ಓಕೆ, ಅದು ಕುದಿ ಬರೋ ತನಕ ನಾವಿಲ್ಲಿ ಕಸೂರಿ ಮೇಥಿಯನ್ನು ಸ್ವಲ್ಪ ಫ್ರೈ ಮಾಡೋಣ. ಯಾವಾಗಲೂ ಕಸೂರಿ ಮೇಥಿ ಯೂಸ್ ಮಾಡುವಾಗ ನೀವು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಹಾಗೂ ಪಂಜಾಬ್ ಸ್ಟೈಲ್ ದಾಲ್ ತಡ್ಕ ಅದೆಲ್ಲ ಮಾಡುವಾಗ ನಾವು ಯಾವಾಗಲೂ ಸ್ವಲ್ಪ ಕಸೂರಿ ಮೇಥೆಲ್ಲ ಯೂಸ್ ಮಾಡಬೇಕು, ಇದರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಓಕೆ, ನೋಡ್ತಾ ಇದ್ದೀರಲ್ಲ, ಕುದಿ ಬರ್ತಾ ಉಂಟು ಒಳ್ಳೆ ರೀತಿಯಲ್ಲಿ. ಇವಾಗ ಲಾಸ್ಟಿಗೆ ನಾವು ಕಸೂರಿ ಮೇಥಿ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಸ್ವಲ್ಪ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡೋಣ ನೋಡಿ, ಈ ರೀತಿ ಹುಡಿ ಮಾಡೋಣ. ಈ ರೀತಿ ಹುಡಿ ಮಾಡಿ ಆಮೇಲೆ ದಾಳಿಗೆ ಹಾಕಿಬಿಡಿ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಉಂಟು, ಪರಿಮಳ ಬರ್ತಾ ಉಂಟು, ನೋಡ್ತಾ ಇದ್ದೀರಲ್ಲ. ಆಮೇಲೆ ಲಾಸ್ಟಿಗೆ ಇದಕ್ಕೆ ಕಟ್ ಮಾಡಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಬೇಕಿದ್ರೆ ನೀವು ಲಾಸ್ಟಿಗೆ ಬೇಕಿದ್ರೆ ಇನ್ನೊಮ್ಮೆ ಒಗ್ಗರಣೆ ಕೊಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಆದರೆ ನಾನು ಇಷ್ಟೇ ಮಾಡ್ತೀನಿ, ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಜಸ್ಟ್ ಟ್ರೈ ಮಾಡಿ ನೋಡಿ ನೀವು. ಓಕೆ, ನಮ್ಮ ದಾಲ್ ತಡ್ಕ ರೆಡಿಯಾಗಿದೆ ಇವಾಗ. ಓಕೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಯಮ್ಮಿಯಾಗಿ ಕಾಣ್ತಾ ಉಂಟಂತ ಹೇಳಿ. ಊಟದ ಜೊತೆ ಇಡ್ಲಿ ಕೂಡ ಇದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇಡ್ಲಿ ಸಾಂಬಾರು ಥರನೂ ನೀವು ಇದನ್ನು ಯೂಸ್ ಮಾಡ್ಬೋದು. ನಾನು ಹೇಳಿದೆ ನೋಡಿ, ಮಸೂರ್ ದಾಳೆ ನಿಮಗೆ ಬೇಕಂತ ಇಲ್ಲ, ಮಸೂರ್ ದಾಳು ಸ್ವಲ್ಪ ಚೆನ್ನಾಗಾಗುತ್ತೆ. ಅದು ಕೂಡ ನೀವು ಒಮ್ಮೆ ತಂದು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇಷ್ಟು ತನಕ ನೀವು ಟ್ರೈ ಮಾಡಲಿಲ್ಲದಿದ್ದರೆ ತೊಗರಿ ಬೇಳೆನೂ ಚೆನ್ನಾಗಾಗುತ್ತೆ.
ನೋಡ್ತಾ ಇದ್ರಲ್ಲ, ಬೇಕಿದ್ರೆ ನಿಮ್ಮ ಹತ್ರ ಹೆಸರು ಬೇಳೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು, ಅದು ಕೂಡ ಚೆನ್ನಾಗಾಗುತ್ತೆ. ಓಕೆ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ನೀವು ಶೇರ್ ಮಾಡಿ. ಹಾಗೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಅಲ್ಲಿ ಲೈಕ್ ಬಟನ್ ಉಂಟು, ಲೈಕ್ ಬಟನ್ ಪ್ರೆಸ್ ಮಾಡಿ. ಹಾಗೂ ಮಾಡಿ ಆದಮೇಲೆ ರೆಸಿಪಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ನೀವು. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.